ವಾರ್ಡ್ ನಂಬರ್ ಹನ್ನೊಂದರಲ್ಲಿ ರಸ್ತೆ ಮತ್ತು ಚರಂಡಿಗಳ ಗುದ್ದಲಿ ಪೂಜೆ ಕಾರ್ಯಕ್ರಮ. ನಗರದ ಶಂಕರಾಪುರ ವಾರ್ಡ್ ನಂಬರ್ ಹನ್ನೊಂದರಲ್ಲಿ ಗುದ್ದಲಿ ಪೂಜೆ ಕಾರ್ಯಕ್ರಮಕ್ಕೆ ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಚಾಲನೆ ನೀಡಿದರು.
ಮುಂದೆ ಮುಂದೆ ನೋಡಿ ಸರ್, ಎಲ್ಲ ಭಟ್ರೆ ನಿಮ್ಮ ಕಡೆ ಒಂಚೂರು ಹಂಗೆ ಮುಂದೆ ನೋಡಿ ಶಾಸಕರೇ.
ಇಲ್ಲಿ ಕೊಡ್ಸಿದ್ರೆ ಶಾಸಕರು, ಇಲ್ಲಿ ಕೊಡ್ಸಿದ್ರೆ ಶಾಸಕರು.
ಒಂದು ಸೆಕೆಂಡ್, ಒಂದು ಸೆಕೆಂಡ್, ಒಂದು ಸೆಕೆಂಡ್ ಕೃಷ್ಣಪ್ಪಣ.
ಫಸ್ಟಿಗೆ ಬಂದಿದ್ದಾರೆ ನೀವು. ಹ್ಞೂ ಫೋನ್ ಮಾಡು ಅಂತ.
ಹಾಕ್ರಿ ಹಾಕ್ರಿ.
ಎಂಟ್ರಿ ಬಂದ್ಮೇಲೆ ಫೋನ್ ಮಾಡಿ. ಮೂವತ್ತು ಕಾಲ ಅಂತ ಹೇಳಿದ್ರು.
ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ನಗರದ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಪಕ್ಷಾತೀತವಾಗಿ ಕೆಲಸ ಮಾಡುವ ನಿಟ್ಟಿನಲ್ಲಿ ಪ್ರಾರಂಭ ಮಾಡಿದ್ದೇವೆ ಎಂದು ತಿಳಿಸಿದ್ದಾರೆ.
ಬಹುಶಃ ಈಗಾಗಲೇ ನಮ್ಮ ಕೋಟೆ ಕೃಷ್ಣಪ್ಪನವ್ರು ಮಾತಾಡೋ ಸಂದರ್ಭದಲ್ಲಿ ಹೇಳಿದರು, ಈ ವಾರ್ಡಿಗೆ ತುಂಬ ಕೆಲಸವನ್ನು ಅವರು ಚುನಾಯಿತರಾದ ನಂತರ ಉಮಾ ಕೃಷ್ಣಪ್ಪನವರು ಮಾಡ್ತಾ ಇದ್ದಾರೆ. ಈಗ ನಾವು ಶಾಸಕರಾದ ನಂತರ ನಗರಸಭೆ ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಸೇರ್ಕೊಂಡು ಒಂದಷ್ಟು ನಗರಸಭೆಯ ವಿವಿಧ ಅನುದಾನಗಳಲ್ಲಿ ಎಲ್ಲ ವಾರ್ಡ್ನಲ್ಲಿ ಆಗಿರ್ತಕ್ಕಂಥ ಮಂಜೂರಾತಿಗೆ ಗುದ್ದಲಿ ಪೂಜೆ ಮಾಡೋದ್ರ ಮುಖಾಂತರ ನಗರದ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಪಕ್ಷಾತೀತವಾಗಿ ಕೆಲಸ ಮಾಡಬೇಕು ಅನ್ನೋ ದೃಷ್ಟಿನಲ್ಲಿ ಪ್ರಾರಂಭ ಮಾಡಿದ್ದೇವೆ. ಈಗ ಇವತ್ತು ಈ ವಾರ್ಡ್ನಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದ ನಗರಸಭೆ ಅನುದಾನದಲ್ಲಿ charandi ಮತ್ತು ರಸ್ತೆ, ಏನು ನಗರೋತ್ಥಾನದಲ್ಲಿ ಇನ್ನು ಉಳಿದಂಥ ಬಾಕಿ ಉಳಿದ ಕೆಲಸಗಳನ್ನು ಸಹ ಈಗ ಕೆಲಸ ಮಾಡೋ ಚಾಲನೆಯನ್ನು ಇವತ್ತು ಕೊಟ್ಟಿದ್ದೇವೆ. ಈಗಾಗಲೇ ನಗರದಲ್ಲಿ ನಾವು ಜನಸಂಪರ್ಕ ಸಭೆಗಳನ್ನು ಮಾಡೋದ್ರ ಮುಖಾಂತರ ನಗರದ ಜನರಿಗೆ ಜನಸ್ನೇಹಿ ಆಡಳಿತವನ್ನು ಕೊಡುವಂಥದ್ದು, ನಗರದ ಜನರಿಗೆ ಮೂಲಭೂತ ಸೌಕರ್ಯಗಳಾಗಿರ್ತಕ್ಕಂಥ ಸ್ವಚ್ಛತೆ, ಕುಡಿಯುವ ನೀರು ಮತ್ತು ವಿದ್ಯುತ್ ದೀಪ ಇದರ ಕಡೆ ಹೆಚ್ಚು ಗಮನ ಹರಿಸುವಂಥ ಕೆಲಸವನ್ನು ಮಾಡಿದ್ದೇವೆ. ನಾನು ಚಿಕ್ಕಮಗಳೂರು ನಗರದ ಜನತೆಯಲ್ಲಿ ಒಂದು ಮನವಿಯನ್ನು ಮಾಡ್ತೇನೆ, ಇನ್ನು ಮುಂದೆ ನಗರದಲ್ಲಿ ಸಂಪೂರ್ಣ ಅಭಿವೃದ್ಧಿ ಆಗ್ತದೆ. ಏನು ನಗರದಲ್ಲಿ ನಡೀತಾ ಇರ್ತಕ್ಕಂಥ ಅಮೃತ್ ಸ್ಕೀಮು ಮತ್ತು ಯು ಜಿ ಡಿ ಆ ಕಾಮಗಾರಿಗಳನ್ನು ಈಗಾಗಲೇ ಈ ಹಿಂದೆ ಪ್ರಾರಂಭ ಮಾಡಿದ್ದು ಅವು ಮುಕ್ತಾಯ ಹಂತದಲ್ಲಿದ್ದಾವೆ. ಅವನ್ನು ಆದಷ್ಟು ಬೇಗ ಮುಕ್ತಾಯ ಮಾಡಿ ಸಾರ್ವಜನಿಕರಿಗೆ ಅರ್ಪಣೆ ಮಾಡಬೇಕು ಅನ್ನೋ ಒಂದು ಸೂಚನೆಯನ್ನು ನಮ್ಮ ನಗರಸಭೆ ಅಧಿಕಾರಿಗಳಿಗೆ, ಕೆ ಯು ಡಬ್ಲ್ಯೂ ಎಸ್ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇವೆ. ಈಗ ತಾನೇ ನಮ್ಮ ಕೃಷ್ಣಪ್ಪನವರು ಮತ್ತು ಮಂಜು ಎಲ್ಲ ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಏನು ಮುತ್ತಿನಮ್ಮ ದೇವಾಲಯಕ್ಕೆ ಮೂವತ್ತು ಲಕ್ಷ ಮಂಜೂರಾಗಿತ್ತು, ಅದನ್ನು ಶೀಘ್ರವಾಗಿ ಟೆಂಡರ್ ಮಾಡಿ ಆ ದೇವಾಲಯವನ್ನು ಪ್ರಾರಂಭ ಮಾಡೋ ಕೆಲಸವನ್ನು ಮಾಡ್ತೇವೆ. ಅದರ ಜೊತೆ ಇವತ್ತು ನಾವಿಲ್ಲಿ ಬಂದಿದ್ದೇವೆ, ಬಂದು ಹಾಗೆ ಹೋಗಬಾರ್ದು. ನನ್ನ ಶಾಸಕರ ನಿಧಿಯಿಂದ ನೇರವಾಗಿ ಒಂದು ಬೋರೆಲ್ನ ಕೊರೆಸ್ಕೊಡೋ ವ್ಯವಸ್ಥೆನ ದೇವಾಲಯಕ್ಕೆ ಮಾಡ್ತೇವೆ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ.
ಈಗ ಇಪ್ಪತ್ತೈದು ಲಕ್ಷದ ಎಕ್ಸ್ಟ್ರಾ ಹೊಸ ಕೆಲಸ ಹಾಕ್ಕೊಟ್ಟಿದ್ದಾರೆ. ಹಳೇದು ಎಂಬತ್ತು ಲಕ್ಷದ ಕೆಲಸ ಇದೆ, ಅದನ್ನು ಮಾಡ್ತಾರೆ. ಈಗ ಅಭಿವೃದ್ಧಿಗೆ ಈಗ ಮೊದಲಿಂದನೂ ನನಗೆ ಈ ಅಣ್ಣ ಸ್ನೇಹಿತರು, ಸ್ನೇಹಿತರು ಅನ್ನೋದಕ್ಕಿಂತ ನಮ್ಮ ಗುರುಗಳು, ಅವರ ಮುಂದಾಳತ್ವದಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ದೇವರು ಅವರಿಗೆ ಆರೋಗ್ಯ, ಐಶ್ವರ್ಯ ಎಲ್ಲದನ್ನು ಒಳ್ಳೆ ಒಳ್ಳೆ ಮನಸ್ಸಿದೆ ಅವರಿಗೆ, ಒಳ್ಳೆ ಮನಸ್ಸಿದೆ. ಹಂಗಾಗಿ ಆ ಮನಸ್ಸಿಂದ ಒಳ್ಳೆ ಕೆಲಸ ಮಾಡಲಿ, ಅವ್ರಿಗೆ ಭಗವಂತ ಇನ್ನೂ ಒಳ್ಳೇದು ಮಾಡಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಭಗವಂತನಲ್ಲಿ ಬೇಡ್ಕೊಂತೀನಿ.
ಕಾರ್ಯಕ್ರಮದಲ್ಲಿ ನಗರಸಭಾ ಅಧ್ಯಕ್ಷ ವರಸಿದ್ದಿ ವೇಣುಗೋಪಾಲ್, ಪೌರಾಯುಕ್ತರಾದ ಬಿಸಿ ಬಸವರಾಜ್, ಗುರು ಮಲ್ಲಪ್ಪ, Bhumika TV ಸಂಸ್ಥಾಪಕರಾದ ಅನಿಲ್ ಆನಂದ್, ಮಂಜು ಶ್ರೀನಿವಾಸ್, ವಾರ್ಡ್ ಗ್ರಾಮಸ್ಥರು ಹಾಗೂ ಪತ್ರಿಕಾ ಪ್ರತಿನಿಧಿಗಳು ಮುಂತಾದವರು ಉಪಸ್ಥಿತರಿದ್ದರು.